ಕಲುಷಿತ ನೀರು ಕುಡಿದು ಹತ್ತಕ್ಕೂ ಹೆಚ್ಚು ಮಂದಿ ವಿದ್ಯಾರ್ಥಿಗಳು ಅಸ್ವಸ್ಥಗೊಂಡು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ತಾಲೂಕಿನ ವೀರೇಗೌಡನದೊಡ್ಡಿ ಗ್ರಾಮ ಹಾಗೂ ದಲಿತ ಕಾಲೋನಿಯ ವಿದ್ಯಾರ್ಥಿಗಳು ಗ್ರಾಮ ಪಂಚಾಯಿತಿ ವತಿಯಿಂದ ಸರಬರಾಜು ಮಾಡುವ ಕುಡಿಯುವ ನೀರು ಕುಡಿದು ಸುಮಾರು ಹತ್ತಕ್ಕೂ ಹೆಚ್ಚು ಮಂದಿ ವಿದ್ಯಾರ್ಥಿಗಳು ಕಳೆದ ಮೂರು ನಾಲ್ಕು ದಿನಗಳಿಂದ ಟೈಫಾಯ್ಡ್ ಜ್ವರ ಕಾಣಿಸಿದೆ. ನಂತರ ಜಾಂಡೀಸ್ ಕಾಯಿಲೆಗೆ ತಿರುಗಿದ್ದು ಮಾಗಡಿ ಸಾರ್ವಜನಿಕ ಸರ್ಕಾರಿ ಆಸ್ಪತ್ರೆ ಹಾಗೂ ಖಾಸಗಿ ಆಸ್ಪತ್ರೆಗಳಲ್ಲಿ ಚಿಕಿತ್ಸೆಯನ್ನ ಪಡೆಯುತ್ತಿದ್ದಾರೆ. ಗ್ರಾಮದ ಬಳಿಯ ಓವರ್ ಹೆಡ್ ಟ್ಯಾಂಕ್ಗೆ ಕೋತಿ ಬಿದ್ದು ಮೃತಪಟ್ಟಿದ್ದು, ಮೃತಪಟ್ಟ ಕೋತಿಯನ್ನ ಓವರ್ ಹೆಡ್ ಟ್ಯಾಂಕ್ನಿಂದ ಹೊರಹಾಕಿದ್ದಾರೆ ಹೊರತು ಓವರ್ ಹೆಡ್ ಟ್ಯಾಂಕ್ ಸಂಪೂರ್ಣ ಸ್ವಚ್ಛಗೊಳಿಸದೇ ಇರುವುದೇ ಈ ಘಟನೆಗೆ ಕಾರಣ ಎಂದು ಗ್ರಾಮದ ಗೋವಿಂದರಾಜು ಆರೋಪಿಸಿದ್ದಾರೆ. ಗ್ರಾಮ ಪಂಚಾಯಿತಿ ವತಿಯಿಂದ ಕಳೆದ ಎರಡು ತಿಂಗಳಿಂದ ಮನೆಗಳಿಗೆ ಸರಬರಾಜು ಮಾಡುವ ನೀರು ಎರಡು ಬಗೆಯ ನೀರು ಬಿಡುತ್ತಾರೆ. ಈ ನೀರನ್ನು ಕುಡಿದರೆ ಕೆಮ್ಮು, ಜ್ವರ, ನೆಗಡಿ ಕಾಣಿಸುತ್ತದೆ. ಇದರಿಂದ ಈ ನೀರನ್ನೇ ಕುಡಿಯುವುದನ್ನು ಬಿಟ್ಟ ನಂತರ ಆರೋಗ್ಯದಿಂದ ಇದ್ದೇನೆ. ಗ್ರಾಮದಲ್ಲಿನ ಶುದ್ಧ ಕುಡಿಯುವ ನೀರಿನ ಘಟಕ ಇದ್ದು ಇಲ್ಲಿ ಕಾರ್ಡ್ ಇರುವವರಿಗೆ ಮಾತ್ರ ನೀರು ಲಭ್ಯತೆ ಇದೆ. ಕಾರ್ಡ್ ಇಲ್ಲದವರು ದೂರದ ಹಂಚಿಕುಪ್ಪೆ ಗ್ರಾಮಕ್ಕೆ ಹೋಗುವಂತಾಗಿದೆ ಎಂದು ಗ್ರಾಮದ ವಿದ್ಯಾರ್ಥಿನಿ ಹರ್ಷಿತಾ ಆರೋಪಿಸಿದ್ದಾರೆ. ನಮ್ಮ ಮಕ್ಕಳನ್ನ ಆಸ್ಪತ್ರೆಗೆ ದಾಖಲಿಸಿದ ವೇಳೆ ನೀರು, ಊಟ ಹಾಗೂ ಹೊರಗಡೆ ತಿನ್ನುವ ಎಣ್ಣೆ ಪದಾರ್ಥಗಳಿಂದ ಈ ರೀತಿಯಾಗುತ್ತದೆ ಎಂದರು. ಇಂದು ವೈದ್ಯರು ಕಲುಷಿತ ನೀರಿನಿಂದ ಈ ರೀತಿಯಾಗುತ್ತಿದೆ ಎಂದು ತಿಳಿಸಿದರು. ಇದರಿಂದ ಶಾಲೆಯ ಮಕ್ಕಳನ್ನೆಲ್ಲ ಶಿಕ್ಷಕರು ಮಕ್ಕಳನ್ನ ಮನೆಗೆ ಕಳಿಸುತ್ತಿದ್ದಾರೆ ಎಂದು ನಾಗರತ್ನ ತಿಳಿಸಿದರು. ಗ್ರಾಮದ ಕಿಶೋರ್, ಹೇಮಂತ್, ಮೋನಿಕಾ, ಅಕ್ಷಿತಾ, ಅವಿನಾಶ್ ಮಾಗಡಿ ಸಾರ್ವಜನಿಕ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಗಾಗಿ ದಾಖಲಾಗಿದ್ದು, ಸಂಜನಾ, ಮುನೀಶ್ ಗೌಡ ಚಿಕಿತ್ಸೆ ಪಡೆದು ತೆರಳಿದ್ದಾರೆ. ಮತ್ತಷ್ಟು ಮಂದಿ ಪಟ್ಟಣದ ಖಾಸಗಿ ಆಸ್ಪತ್ರೆಗಳಲ್ಲಿ ಚಿಕಿತ್ಸೆಯನ್ನ ಪಡೆಯುತ್ತಿದ್ದಾರೆ. ಕಲುಷಿತ ನೀರು ಸೇವಿಸಿ ಕಳೆದ ಒಂದು ವಾರದಿಂದ ಗ್ರಾಮದಲ್ಲಿನ ಚಿಕ್ಕ ಮಕ್ಕಳು, ವಿದ್ಯಾರ್ಥಿಗಳಿಗೆ ಅನಾರೋಗ್ಯ ಉಂಟಾಗಿ ಕೆಲವರು ಆಸ್ಪತ್ರೆಯಲ್ಲಿ ದಾಖಲಾಗಿ ಚಿಕಿತ್ಸೆಯನ್ನ ಪಡೆದು ಚೇತರಿಕೆಯಾದರೆ ಮತ್ತಷ್ಟು ಮಂದಿ ಚಿಕಿತ್ಸೆಯನ್ನ ಪಡೆಯುತ್ತಿದ್ದರೂ ಯಾವುದೇ ಅಧಿಕಾರಿಗಳು ಗ್ರಾಮಕ್ಕೆ ಭೇಟಿ ನೀಡಿ ಅಲ್ಲಿನ ಸಮಸ್ಯೆ ಬಗ್ಗೆ ಪರಿಶೀಲನೆ ಮಾಡದೆ ನಿರ್ಲಕ್ಷಿಸಿರುವುದರ ವಿರುದ್ಧ ಗ್ರಾಮಸ್ಥರು ಆರೋಪಿಸಿದ್ದಾರೆ. ಕಳೆದ ಒಂದು ವಾರದಿಂದ ವೀರೇಗೌಡನ ದೊಡ್ಡಿ ಗ್ರಾಮದ ವಿದ್ಯಾರ್ಥಿಗಳು ಆಸ್ಪತ್ರೆಗೆ ದಾಖಲಾಗುತ್ತಿದ್ದಾರೆ. ಕಲುಷಿತ ನೀರು, ಕಲುಷಿತ ಆಹಾರ ಸೇವನೆಯಿಂದ ಇಂತಹ ಲಕ್ಷಣಗಳು ಕಾಣಿಸುತ್ತದೆ. ಎಲ್ಲರಿಗೂ ಸೂಕ್ತ ಚಿಕಿತ್ಸೆ ನೀಡಲಾಗುತ್ತಿದ್ದು ಗುಣಮುಖರಾಗುತ್ತಿದ್ದಾರೆ. ಸ್ವಲ್ಪ ಜ್ವರ, ಹೊಟ್ಟೆ ನೋವು, ಜಾಂಡೀಸ್ ಇರುತ್ತದೆ. ಯಾವುದೇ ಭಯ, ಆತಂಕ ಬೇಡ. ಸಾರ್ವಜನಿಕ ಸರ್ಕಾರಿ ಆಸ್ಪತ್ರೆ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಮುರಳಿ ಮನೋಹರ್ ಅವರು ಹೇಳಿದ್ದಾರೆ. ಮರದ ಕೊಂಬೆಯ ಮೇಲೆ ಆಟ ಆಡುತ್ತಿದ್ದ ಕೋತಿಯೊಂದು ಓವರ್ ಹೆಡ್ ಟ್ಯಾಂಕ್ಗೆ ಬಿದ್ದು ಸಾವನ್ನಪ್ಪಿದೆ. ಈ ಕೋತಿಯನ್ನ ತೆಗೆದುಹಾಕಿ ಓವರ್ ಹೆಡ್ ಟ್ಯಾಂಕ್ ಸ್ವಚ್ಛಗೊಳಿಸಿ ಬ್ಲೀಚಿಂಗ್ ಪೌಡರ್ನಿಂದ ತೊಳೆಸಿ ನಾಲ್ಕು ದಿನ ಬಿಟ್ಟು ನಂತರ ಓವರ್ ಹೆಡ್ ಟ್ಯಾಂಕಿಗೆ ನೀರು ತುಂಬಿಸಲಾಗಿದೆ. ಕಲುಷಿತ ನೀರು ಕುಡಿದು ತೊಂದರೆಯಾಗಿದೆ ಎನ್ನುವುದು ವದಂತಿ. ಮರವನ್ನ ತೆರವುಗೊಳಿಸಲು ಅರಣ್ಯ ಅಧಿಕಾರಿಗಳಿಗೆ ಪತ್ರ ಬರೆಯಲಾಗಿದೆ. ಹಂಚಿಕುಪ್ಪೆ ಪಿಡಿಒ ಅಂಜನ್ ಕುಮಾರ್.
ಸರ್, ಒಂದು ತಿಂಗಳಿಗೂ ಮುಂಚೆ ಏನೋ ಕೋತಿ ಬಿದ್ದಿತ್ತಂತೆ ನೀರು ಟ್ಯಾಂಕ್ ಒಳಗಡೆ. ಅದನ್ನು ಕ್ಲೀನ್ ಮಾಡಿಸಿ ನೀರು ಬಿಡ್ತೀನಿ ಅಂತ ಅಂದಿದ್ದರು. ಅದೇನೋ ಎರಡು ನೀರು ಬಿಡ್ತಾರೆ ಅಂತ ಅಂದಿದ್ದರು, ಅದೇನೋ ಗೊತ್ತಿರಲಿಲ್ಲ. ಆದರೆ ನನಗೆ ಮಾತ್ರ ಅಲ್ಲಿ ನೀರು ಕುಡಿದ್ರೆ ತುಂಬ ಕೆಮ್ಮು, ಜ್ವರ, ನೆಗಡಿ ಎಲ್ಲ ಆಯ್ತಿತ್ತು. ಆಮೇಲೆ ನಾನು ಅಲ್ಲಿ ನೀರು ಕುಡಿತಿರಲಿಲ್ಲ. ಇವರಿಬ್ಬರು, ಇವ್ನು ಫಸ್ಟು ಮಾಮೂಲಿ ಜ್ವರ ಅಂತ ಇಲ್ಲಿಗೆ ಬಂದಿತ್ತು ತಂಗಿನ ನೋಡ್ಕೊಳ್ಳೋಕ್ಕೆ.
ಆದರೆ ಆಮೇಲೆ ಇವ್ನಿಗೆ ಟೈಫಾಯ್ಡ್ ಆಯಿತು. ಅದಾದಮೇಲೆ ಈಗ ಒಂದು ಮೂರು ದಿನದಲ್ಲೇನೋ ಹೋಗೋನೆ. ಈಗ ಮತ್ತೆ ಈಗ ಬುಧವಾರದಲ್ಲೇನೋ ಇವ್ನು ಬಂದು ಅಡ್ಮಿಂಟ್ ಆಗಿತ್ತು ಜಾಂಡೀಸ್ ಅಂತ. ಆಮೇಲೆ ಇವನು ಅಷ್ಟೇ ಜ್ವರ ಅಂತ ಇದ್ದ. ಇಲ್ಲಿ ಬ್ಲಡ್ ಚೆಕಪ್ ಮಾಡಿಸಿದ್ಕೆ ಇವನಿಗೂ ಜಾಂಡೀಸ್ ಅಂತ ಬಂತು. ಅದಕ್ಕೆ ಇವರಿಬ್ಬರು ಇಲ್ಲೇ ಅವರೆ. ಅವರಿಬ್ಬರು ಮಾಮೂಲಿ ಥರ ಇದ್ದರು, ಅವ್ರಿಗೂ ಜ್ವರ ಅಂತ ಟೈಫಾಯ್ಡ್ ಅಂತ ಆಗೋರೆ.
ಸುಮಾರು ಎಷ್ಟು ಜನಕ್ಕೆ ಮಕ್ಳಿಗೆ ಈ ಥರ ಆಗಿದೆಯಮ್ಮ ಗ್ರಾಮದಲ್ಲಿ?
ಇವನೊಬ್ಬ ಕಿಶೋರು, ಹೇಮಂತ, ಸಂಜನಾ ಮತ್ತು ಅಕ್ಷಿತಾ, ಇನ್ನೊಬ್ಬ ಮನೀಶ್ ಗೌಡ, ಐದು ಜನಕ್ಕೆ.
ನಾಲ್ಕು ಜನ ಐದು ಜನ.
ಈಗ ಕೋತಿ ಬಿದ್ದು ಕ್ಲೀನ್ ಮಾಡಿದ್ರಾ ಅದು?
ಹಾಂ, ಮಾಡಿದ್ದಾರಂತೆ ಸರ್.
ಹಾಂ.
ಅದೇನೋ ಅದು ನನಗೂ ಸರಿಯಾಗಿ ಗೊತ್ತಿಲ್ಲ, ಆದರೆ ಕ್ಲೀನ್ ಮಾಡಿದ್ದಾರೆ ಅಂತ ಹೇಳ್ತಾರೆ. ನೀರು ಅಷ್ಟು ಟೇಸ್ಟ್ ಇಲ್ಲ ಸರ್, ಒಂಥರ ಒಗ್ಗೊಗ್ರು ಥರ ಇರುತ್ತೆ.
ಮುಂಚೆ?
ಮೊದಲು ಚೆನ್ನಾಗಿತ್ತು, ಇವಾಗ ಅಷ್ಟು ಚೆನ್ನಾಗಿಲ್ಲ.
ಹಾಂ. ಎಷ್ಟು ದಿವಸದಿಂದ?
ಈಗಲೊಂದು ಎರಡು ತಿಂಗಳಿಂದ, ಎರಡು ಎರಡೂವರೆ ತಿಂಗಳಿಂದ.
ಹಾಂ. ಹೆಸರೇನಮ್ಮ?
ಸರ್ ನಂದು ಹರ್ಷಿತಾ.
ನಿಮಗೇನು, ನೀವು ಅದೇ ಊರಲ್ಲಿದ್ದೀರಾ ಅಥವಾ?
ಅದೇ ಊರು, ಅಜ್ಜಿ ಊರದು. ಅವಾಗವಾಗ ಬರ್ತಾನೆ ಇರ್ತೀನಿ ವಾರ ವಾರಕ್ಕೂ. ಆದರೆ ಆ ನೀರು ಕುಡಿದ್ರೆ ಅಷ್ಟು ಈ ಹುಷಾರಾಗಿರೋಕ್ಕಾಗಲ್ಲ.
ಈ ಹಿಂದೆ ಕುಡಿದ್ರೆ ಆ ಥರ ನಿಮ್ಗೆ ಪ್ರಾಬ್ಲಮ್ ಆಯ್ತಾಯ್ತು.
ಹಾಂ, ಪ್ರಾಬ್ಲಮ್ ಅದು ಆ ನೀರು ಕುಡಿದ್ರೇ ಹಂಗೆ.
ಹ್ಞೂ.
ಈ ಗ್ರಾಮದಲ್ಲಿ ಸುಮಾರು ಜನಕ್ಕೆ ಅದೇ ಥರ ಆಗ್ತಾ ಇದೆಯಮ್ಮ.
ಹ್ಞೂ ಸರ್, ಅದು ತುಂಬ ಜನಕ್ಕೆ ಆಗ್ತಿದೆ ಈಗ. ಈಗೀಗ ಎಲ್ಲಿಗೆ ತುಂಬ ಜನ ಮಕ್ಕಳು ಬಂದರೆ ಬರೀ ಜ್ವರ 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 ಅಂತಲೇ ಬರ್ತಾವ್ರೆ.
ಈಗ
ಊರಲ್ಲಿ ಇನ್ನೂ ಮೂರು ಜನ ಮಕ್ಳಿಗೇನೋ ಹುಷಾರು.
ಈ ಪ್ರೈವೇಟ್ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿದ್ದಾರಾ ಕೆಲವರು?
ಅದು ಮುಂದೆಗಡೆ ಇನ್ನೊಂದು ಊರಿದೆಯಲ್ಲ, ಆ ಮಕ್ಕಳೆಲ್ಲ ಪ್ರೈವೇಟು ಮಂಗ್ಳೂರು ಹಾಸ್ಪಿಟ್ಲಿಗೇನೋ ಹೋಯ್ತಿರ್ಬೇಕು.
ಯಾವ ಯಾವ ಊರಿನವ್ರದ್ದು?
ಅದು ನೆಕ್ಸ್ಟ್ ಸ್ಟಾಪೇ ವಿ ಜಿ ದೊಡ್ಡಿ. ನಾನು ಹ್ಞೂ ಅಲ್ಲಿನ ಮಕ್ಕಳೆಲ್ಲ ಹೋಗಿದ್ದಾರೆ, ಪ್ರೈವೇಟಲ್ಲಿ ಹೋಗೋರೆ.
ಹಾಂ. ಓಕೆ, thank you.
ಇವ್ರು ಮಾತ್ರ ಗೌರ್ಮೆಂಟಿಗೆ ಬಂದವ್ರೆ ಸರ್.
ಈಗ ಅವ್ರ ಬಗ್ಗೆ ಒಂಚೂರು ಮಾಹಿತಿ ತಗೋಬೇಕು. ಯಾಕೆಂದರೆ ಜನಪ್ರಿಯ ಶಾಸಕರು, ನಮ್ಮ ಮಾಗಡಿ ತಾಲೂಕು ಹುಲಿಕಟ್ಟೆ ಹುಲಿ ಅಂದ್ಬಿಟ್ಟು ಹೆಸರು ತಗೊಂಡಿರೋದು. ಅವ್ರ ಹೆಸರು ಕೆಡ್ಸೋಕ್ಕೋಸ್ಕರ ದೊಡ್ಡಿಲಿ ಟ್ಯಾಂಕ್ ಆಗಲಿ ಪಂಚಾಯತಿ ಕಾರ್ಯಕ್ರಮ ಆಗಲಿ ನ್ಯಾಯ ಮಾಡ್ತಿಲ್ಲ. ಇವತ್ತು ನಮ್ಮ ಮಕ್ಕಳು ಪೂರ ನೋಡಿ, ಒಂದು ಎರಡು ಮೂರು ನಾಲ್ಕು ಐದು ಜನ ಹಾಸ್ಪಿಟ್ಲಲ್ಲವ್ರೆ.
ಮೂರು ನಾಲ್ಕು ಅದು ನಾಯಿ.
ಅವ್ರ ಹೆಸರು ಕೆಡಿಸ್ಬೇಕು ಅಂದ್ಬಿಟ್ಟು ಇವೆಲ್ಲ ಮಾಡ್ತಾರೆ. ಈಗ ಪಂಚಾಯತಿಗೆ ಒಂದು ಬ್ಲೀಚಿಂಗ್ ಪೌಡರ್ ಕೊಡ್ತಾರೆ, ಅಲ್ಲಿಗೆ ಆದಂಥ ಒಂದು ನೀರು ಬಿಡೋರನ್ನ ಕೊಡ್ತಾರೆ. ಅದು ಬಿಟ್ಬಿಟ್ಟು ಯಾರೋ ನೀನು ಬಿಡು ನಾನು ಬಿಡು ಅನ್ನೋದು ಕಾರ್ಯಕ್ರಮ ಮಾಡ್ತಾವ್ರೆ. ಈಗ ಐದು ಜನ ಇವತ್ತು ಶರಣ್ಗೌಡರು, ಕಲಬುರ್ಗಿ ತಾವು ಶರಣ್ಗೌಡರು, ಅಲ್ಲಿ ಎಷ್ಟು ಜನ ಸತ್ತವ್ರು ಸ್ವಾಮಿ? ಶರಣ್ಗೌಡ್ರ ಬಗ್ಗೆ ನಿಮ್ಗೆ ಗೊತ್ತು.
ಅಲ್ಲಿ ಈಗೇನು ಸಮಸ್ಯೆ ಏನು ಅಂತ ಇದು?
ಈಗ ಸಮಸ್ಯೆ ಏನಾಗಿದೆ ಸರ್?
ನನ್ನ ಸಮಸ್ಯೆ ಏನು ಅಂದರೆ ಪಂಚಾಯತಿಲಿ ನ್ಯಾಯವಾಗಿರಬೇಕು. ನಮ್ಮ ಯಜಮಾನರು ಬಾಲಕೃಷ್ಣ ಅವ್ರ ಬಗ್ಗೆ ಮಾತಾಡಬಾರ್ದು. ಈಗ ಊರು ಅವರು ಇವರು ಅಂತ ನಾನು ಹೆಸರು ಹೇಳಲ್ಲ. ಯಾಕೆಂದರೆ ನಾನು ಬಾಲಕೃಷ್ಣವರು ಎ ಮಂಜು ಅಂತ ಮಾತಾಡಲ್ಲ.
ಅಲ್ಲ, ಇದು ಆಗಿರೋದೇನಪ್ಪ, ಈ ಸಮಸ್ಯೆ ಏನಾಗಿರೋದು ನಿಮಗೆ?
ಘಟನೆ ಏನಾಗಿದೆ?
ನೀರಿಂದ ಒಂದು ತೊಂದರೆ, ಕೋತಿ ಬಿದ್ದೋಗದೆ,
ಹಾಂ ಹಾಂ
ಅದು ಎತ್ತಾಕಿಲ್ವಾ?
ಹಾಂ
ಕೋತಿ ಬಿದ್ದಿರೋ ದೆಸೆಯಿಂದ ಇದೆಲ್ಲ.
ಹಾಂ. ಏನಾಯಿತು ಕೋತಿ ಬಿದ್ದಿ?
ಕೋತಿ ಬಿದ್ದ ನೀರು ಏನೋ ಹೆಚ್ಚು ಕಮ್ಮಿ ಆಗಿರ್ತದೆ. ನೀರೇನೋ
ಹಾಂ.
ನೀರೇನು ಹೆಚ್ಚು ಕಮ್ಮಿ ಇರ್ತದೆ.
ಹಾಂ.
ಇಷ್ಟು ಜನ ನಮ್ಮ ವಿ ಜಿ ದೊಡ್ಡಿ ಕಾಲೋನಿ ಜನ ಐದು ಜನ ಮನ್ಗವ್ರೆ.
ಈಗ ಯಾವುದ್ರಿಂದ ಅಂತ ಒಂದು ಕಂಡು ನೀರಿಂದನ
ನಿಮ್ಮ ಹೆಸರು?
ಕಣ್ ನಮ್ಮ ಹೆಸರು ಗೋವಿಂದರಾಜು, ವೆಂಕಟೇಶಪ್ಪನ ಮಗ.
ಏನು?
ಓಕೆ, ಒಂದು ನಿಮಿಷ. ಹಾಂ, ಹೇಳಿ.
ಮೊನ್ನೆ ನಾವು ಡಾಕ್ಟ್ರಿಗೆ ಚೆಕಪ್ ಮಾಡಿಸಿದ್ಕೆ ನೀರಿಂದ ಅಥವಾ ಊಟದಿಂದ ಅಥವಾ ಏನಾದರೂ ಎಣ್ಣೆ ಪದಾರ್ಥ ಹೊರಗಡೆ ತಿಂದರೆ ಅಂತ ಹೇಳಿದರು. ಆಮೇಲೆ ಬೆಳಗ್ಗೆ ಬಂದಿದ್ದ ಡಾಕ್ಟ್ರು ನೀರಿನಿಂದ ಅಂತ ಹೇಳಿದ್ರಮ್ಮ ಅಂತ ಹೇಳಿದ್ರು. ಅದಕ್ಕೆ ಊರಲ್ಲೆಲ್ಲ ಮಾಮೂಲಿ ಸ್ಕೂಲ್ ಮಕ್ಕಳೆಲ್ಲ ಮನೆಗೆ ಕಳಿಸ್ತಾವ್ರಂತೆ. ಒಂದಿಬ್ಬರು ಮೂವರು ಹಂಗಂದ್ರು ನಮ್ಮೂರವರೇ. ಅಲ್ಲಿ ಊರಲ್ಲಿರೋರು ಒಂದು ಇಬ್ಬರು ಅಂದರೆ ಇಲ್ಲೊಂದು ಐದಾರು ಜನ ಆಗೋರೆ.
ಹ್ಞೂ, ಏನು ಸಮಸ್ಯೆ?
ಜಾಂಡೀಸು ಮತ್ತು ಟೈಫಾಯ್ಡು.
ಹ್ಞೂ.
ಇವನು ಫಸ್ಟು ಟೈಫಾಯ್ಡ್ ಬಂತು, ಇವ್ರ ತಂಗಿ ಫಸ್ಟು ಜಾಂಡೀಸ್ ಆಗಿತ್ತು. ಇವ್ನು ಟೈಫಾಯ್ಡ್ ವಾಸಿ ಮಾಡ್ಕೊಂಡು ಮತ್ತೆ ಇವಾಗ ಜಾಂಡೀಸ್ ಆಗೈತೆ.
ಎಲ್ಲಿ ಊರು? ವಿ ಜಿ ದೊಡ್ಡಿಲಿ ಕಾಲೋನಿನ ಅಥವಾ
ವಿ ಜಿ ದೊಡ್ಡಿನೇ ಕಾಲೋನಿ.
ಕಾಲೋನಿಲಿ ಸರ್.
ಕಾಲೋನಿ ಒಂದಕ್ಕೆ ಆ ಥರ ಆಗಿದೆಯಾ?
ಇವರೆಲ್ಲ ಕಾಲೋನಿರೇ.
ಹಾಂ, ಸಮಸ್ಯೆ ಏನು ಅಂತ ಅಲ್ಲಿ ನೀರಿಂದ ಏನಾದ್ರು ಪ್ರಾಬ್ಲಮ್ ಇದೆಯಾ?
ಹ್ಞೂ, ಗೊತ್ತಿಲ್ಲ. ಅದಕ್ಕೆ ಅವರು ಮಿಕ್ತವ್ರು ಯಾರ್ಯಾರೋ ಹೇಳಿದ್ರು, ನಾವು ನೋಡ್ತೀವಿ, ನೀರು ಚೆಕಪ್ ಮಾಡಿಸ್ತೀವಿ ಅಂತ ಹೇಳಿದ್ರು.
ಹ್ಞೂ. ಹ್ಞೂ, ನಿಮ್ಮ ಹೆಸರು?
ನಾಗರತ್ನ.
ಇಲ್ಲಿ ಎಷ್ಟು ಜನ ಹುಷಾರಿಲ್ಲ ಮಕ್ಕಳಿಗೆ?
ಈಗ ಇಲ್ಲಿ ಇವರಿಬ್ರು, ಇಲ್ಲಿ ಇವ್ರ ಮನೆಯವರೇನೆ ನಾಲ್ಕು ಜನ.
ಹ್ಞೂ.
ಟೈಫಾಯ್ಡ್ ಜ್ವರ ಬಂದೈತೆ. ಆಲ್ಮೋಸ್ಟ್ ಎಲ್ಲರಿಗೂ ಊರಲ್ಲಿ ಟೈಫಾಯ್ಡ್ ಜ್ವರ ಇಲ್ಲ ಕ್ಯಾ ಇದು ಜಾಂಡೀಸ್ ಬಂದೈತೆ.
ಜಾಂಡೀಸ್
ಎಷ್ಟು ಜನಕ್ಕೆ?
ನಮ್ಮೂರಲ್ಲಿ ಆಗಲೇ ಒಂದು ಮೂರು ನಾಲ್ಕೈದು ಜನಕ್ಕೆ ಬಂದೈತೆ.
ನಾಲ್ಕು ಜನ ಇವ್ರ ಮನೇಲಿ.
ಇನ್ನು ಮಿಕ್ದವ್ರು ಚಿಕ್ಕ ಚಿಕ್ಕ ಮಕ್ಳಿಗೆಲ್ಲ ಟೈಫಾಯ್ಡ್ ಜ್ವರ.
ಈ ಒಟ್ಟು ಎಷ್ಟು ಜನಕ್ಕೆ ಆ ಥರ ಆಗಿದೆ?
ಏನು ಇಲ್ಲೇ ಒಂದು ಒಂದು ಎಂಟು ಜನಕ್ಕೇನೋ ಟೈಫಾಯ್ಡ್ ಜ್ವರ, ಒಂದು ನಾಲ್ಕೈದು ಜನಕ್ಕೆ ಇದಾಗಿರೋದು.
ಹೇಳು ಸರ್, ಇಲ್ಲಿ ಬನ್ನಿ ಕೇಳಿ.
ನೀವೆಲ್ಲ ಒಂದೇ ಸ್ಕೂಲಲ್ಲಿ ಓದ್ತೀರಾ ಏನು?
ನಂಗೆ ಕಾಲೇಜು ಊರು ಒಂದೇ ಊರೆಲ್ಲ.
ಒಂದೇ ಊರು.
ಹಾಂ,
ಈಗ
ಹ್ಞೂ, ಕಾಲೋನಿನ ಅಥವಾ ಎಲ್ಲಿ?
ಕಾಲೋನಿ ಎಲ್ಲ.
ಆ ಕಡೆ ಕಾಲೋನಿಲಿರೋರು ಮಾತ್ರ ಈ ಥರ ಆಗಿದೆಯಾ ಏನು?
ಇಲ್ಲಿರೋರ್ಗೆ ಅಷ್ಟೇ ಗೊತ್ತಿರೋದು, ದೊಡ್ಡಿಲಿ ಯಾರಿಗೂ ಏನೂ ಗೊತ್ತಿರಲ್ಲ.
ಹೌದಾ?
ಈಗ ಡಾಕ್ಟ್ರ್ ಏನಂತ ಹೇಳಿದಾರಮ್ಮ?
ಡಾಕ್ಟ್ರು ಇನ್ನೊಂದು ಮೂರು ನಾಲ್ಕು ದಿನ ಟೆಸ್ಟ್ ಕೊಟ್ಟವ್ರೆ.
ಹ್ಞೂ.
ನಿಮ್ಮ ಹೆಸರು?
Monica, Monica.
P U ಸಿನಾ?
Degree first year degree, ಇಲ್ಲೇ Magadi degree college.
ಎಲ್ಲಿ? Thank you.